ಏನಿಲ್ಲ, ಏನು ಒಂದಲ್ಲ ಒಂದು ತೊಂದರೆಗಳು ಇದ್ದೇ ಇರುತ್ತೆ. ಈಗ ನಮಗಾಗಿರುವಂತ ಏನು ಅನ್ಯಾಯ ಏನು ಮೊದಲ ಬಾರಿಗಾಗಿತ್ತು, ಆಗ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಿದ್ಯಾರು ಅಂದ್ರೆ ಕರವೇ ಅಧ್ಯಕ್ಷರಾದಂತ ನಾರಾಯಣಗೌಡರು ನಿಂತಿದ್ರು. ಆ ಕಾರಣಕ್ಕೆ ಆ ಬಾರಿ ಏನಾಯ್ತು ಅಂದ್ರೆ ಮರುಪರೀಕ್ಷೆ ಆಯ್ತು. ಆದ್ರೆ ಮರುಪರೀಕ್ಷೆ ಆಯ್ತು. ಈ ಬಾರಿ ಮತ್ತೊಮ್ಮೆ ಅದೇ ತಪ್ಪುಗಳನ್ನ ಎಸಗಲಾಗಿದೆ. ಆ ಕಾರಣಕ್ಕೆ ಈ ಬಾರಿ ಮತ್ತೊಮ್ಮೆ ನಮ್ಮೊಂದಿಗೆ ಬೆನ್ನೆಲುಬಾಗಿ ನಿಲ್ಲಿಕ್ಕೆ ಮತ್ತೆ ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ ಏನು ಕರವೇ ಅಧ್ಯಕ್ಷರಾದಂತ ನಾರಾಯಣಗೌಡರವರು. ಆ ಕಾರಣಕ್ಕೆ ಎಲ್ಲರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮೊದಲಿಗೆ ಅವರನ್ನ ಏನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಈ ವಿಚಾರ ಕೆಪಿಎಸ್ ವಿಚಾರ ಬಂದು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತದ್ದು. ಏನಕ್ಕೆ ಅಂದ್ರೆ ಏನು ಆಗಸ್ಟ್ ಟ್ವೆಂಟಿ ಸೆವೆಂತ್ ಅಲ್ಲಿ ಮೊದಲ ಬಾರಿಗೆ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡಲಾಗಿತ್ತು. ಆ ಬಾರಿ ಏನಿಲ್ಲ ಅಂದ್ರೂ ಐವತ್ತೊಂಬತ್ತಕ್ಕೂ ಅಧಿಕ ಕ್ವಶನ್ ಗಳನ್ನ ಟ್ರಾನ್ಸ್ಲೇಷನ್ ಎರರ್ ಮಾಡಲಾಗಿತ್ತು. ಅಂದ್ರೆ ಅದನ್ನ ಏನು ತರ್ಜುಮೆ ಮಾಡುವಂತ ವಿಚಾರದಲ್ಲಿ ತಪ್ಪಾಗಿತ್ತು. ಅದೇ ರೀತಿ ನಾಲ್ಕು ತಿಂಗಳ ನಂತರ, ಏನಕ್ಕೆ ಅಂದ್ರೆ ನೀವೆಲ್ಲೂ ಕೂಡ ಕೇಳ್ತೀರಾ, ನಾರಾಯಣ ಗೌಡರವರು ಹೋರಾಟದ ನಂತರ ಅವತ್ತೇ ಸಿಎಂ ಏನ್ ಮಾಡ್ತಾರೆ ಅಂದ್ರೆ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಮತ್ತೊಮ್ಮೆ ಮರುಪರೀಕ್ಷೆಗೆ ಆದೇಶವನ್ನ ನೀಡ್ತಾರೆ. ಆದೇಶ ನೀಡಿದ್ದರ ಕಾರಣ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮತ್ತೊಮ್ಮೆ ಏನ್ ಮಾಡ್ಲಾಯ್ತು ಅಂದ್ರೆ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ಲಾಯ್ತು. ಅಲ್ಲಿ ಈ ಬಾರಿ ಏನ್ ಕಂಡಕ್ಟ್ ಮಾಡಿದಾರಲ್ಲ, ಇದ್ರಲ್ಲೂ ಕೂಡ ಅದೇ ಟ್ರಾನ್ಸ್ಲೇಷನ್ ಎರರ್ ಏನಾಗಿದೆ, ಟ್ರಾನ್ಸ್ಲೇಷನ್ ಅಲ್ಲಿ ಎರರ್ ಆಗಿದೆ, ತರ್ಜುಮೆಯಲ್ಲಿ ತಪ್ಪಾಗಿರುವಂತದ್ದು. ಹೌದು ನಿಜ. ಅವ್ರು ಏನಂತ ಹೇಳ್ತಿದ್ದಾರೆ, ತಪ್ಪೇ ಆಗಿಲ್ಲ ಅಂತ ಯಾರು ಕೂಡ ಹೇಳಿಕ್ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ಕ್ಯಾಟ್, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್, ಕರ್ನಾಟಕ ನ್ಯಾಯ ಮಂಡಳಿಯಲ್ಲಿ ಏನು ಆರ್ಗ್ಯುಮೆಂಟ್ ನಡಿಬೇಕಾದ್ರೆ ಇದೇ ಕೆಪಿಎಸ್ ಸಿ ಪರವಾಗಿ ಬಂದಂತ ಲಾಯರ್ ಜೇಕಬ್ ಅವರು ಕೂಡ ಅಡ್ಮಿಟ್ ಮಾಡ್ಕೊಳ್ತಾರೆ, ಇದರಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪಾಗಿದೆ ಅಂತ. ಅಲ್ಲಿಗೆ ಯಾರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಕೆಪಿಎಸ್ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅದೇನೇ ಇರಲಿ, ಒಂದೆರಡು ಎಕ್ಸಾಂಪಲ್ ಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಅಂದ್ರೆ ಇಂಗ್ಲಿಷ್ ಅಲ್ಲಿ ಕ್ವಶನ್ ಇರುತ್ತೆ, the Lok Sabha cannot override the Rajya Sabha by passing the bill for the second time ಅಂತ. ಆದ್ರೆ ಇದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದಾಗ ಯಾವೊಬ್ಬ ವ್ಯಕ್ತಿಗೂ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ಲೋಕಸಭೆಯು ಎರಡನೇ ಬಾರಿ ವಿಧೇಯಕವನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ಜಾರಿ ಮಾಡುವ ಮೂಲಕ ರಾಜ್ಯಸಭೆಯನ್ನ ಅಧ್ಯಾರೋಹಿಸಲಾಗದು. ಇದುವರೆಗೂ ಕನ್ನಡದ ಯಾವುದೇ ಬುಕ್ಕಲ್ಲೂ ಕೂಡ ನಾವು ಅಧ್ಯಾರೋಹಿಸಲಾಗದು ಅಂತೇಳಿ ಅದರಲ್ಲೂ ಕೂಡ ಪೊಲಿಟಿಕಲ್ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಯಾವುದೇ ಒಂದು ಪದವನ್ನು ಕೂಡ ನಾವೇನ್ ಮಾಡಿಲ್ಲ, ಓದಿಲ್ಲ. ಇದು ಮೊದಲನೇದು. ನಾನೇನೆಲ್ಲ ಕ್ವಶನ್ ಹೇಳಲಿಕ್ಕೆ ಹೋಗಲ್ಲ. ಏನಕ್ಕೆ ಅಂದ್ರೆ ನಾನು ಈಗಲೂ ಕೂಡ ಚಾಲೆಂಜ್ ಮಾಡ್ತೀನಿ. ಅವ್ರು ಏನಂತ ಹೇಳ್ತಾರೆ, ಎಕ್ಸ್ಪರ್ಟ್ ಕಮಿಟಿ ಅವ್ರು ಕೊಟ್ಟಿರೋ ಇಲ್ವೋ ಗೊತ್ತಿಲ್ಲ, ಅದು ಓಪನ್ ಆಗಿ ಪಬ್ಲಿಷ್ ಆಗಿದೆ ಇಲ್ವೋ ಗೊತ್ತಿಲ್ಲ. ಬಟ್ ಅವ್ರು ಏನಂತ ಹೇಳ್ತಾರೆ, ಮೂರು ಕ್ವಶನ್, ನಾಲ್ಕು ಕ್ವಶನ್, ಐದು ಕ್ವಶನ್ ಅಂತ. ಬಟ್ ನಾನು ಈಗಲೂ ಕೂಡ ಕಂಟೆಸ್ಟ್ ಮಾಡ್ತೀನಿ. ಏನಿಲ್ಲ ಅಂದ್ರೂ ಸೀರಿಯಸ್ ಆಗಿ ಯಾವುದೇ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಆನ್ಸರ್ ಮಾಡ್ಲಿಕ್ಕೆ ಆಗದೆ ಇರುವಂತ ಹದಿನೈದರಿಂದ ಇಪ್ಪತ್ತು ಕ್ವಶನ್ ಇದೆ. ಈಗ ಸಣ್ಣ ಪುಟ್ಟ ತಪ್ಪುಗಳಂತ ಬಂದಾಗ ಮೂವತ್ತೈದರಿಂದ ನಲವತ್ತು, ನಲವತ್ತರಿಂದ ಐವತ್ತನ್ನ ಕಾಣ್ತೀವಿ. ಆದ್ರೆ ಆನ್ಸರ್ ಮಾಡ್ಲಿಕ್ಕೆ ಆಗದೆ ಇರುವಂತ ಏನು ಪ್ರಶ್ನೆಗಳು ಎಷ್ಟು ಅಂತ ಕೇಳಿದ್ರೆ ಹದಿನೈದರಿಂದ ಇಪ್ಪತ್ತು ಏನು ಪ್ರಶ್ನೆಗಳಿರುವಂತದ್ದು. ಇನ್ನೊಂದೇನು ಅಂದ್ರೆ ಇದಂತೂ ಕಾಮಿಡಿ. ಏನಕ್ಕೆ ಅಂದ್ರೆ ಈ ವಿಚಾರಕ್ಕೆ ನಾವು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹೋದಾಗ ಈ ಕ್ವಶನ್ ಪೇಪರ್ ಅನ್ನ ಯಾರು ನೋಡ್ತಾರೆ ಅಂದ್ರೆ ಅಲ್ಲಿರುವಂತ ಜಡ್ಜ್ ನೋಡ್ತಾರೆ. ಆ ಜಡ್ಜ್ ನೋಡಿ ನಗ್ತಾರೆ. ಏನಕ್ಕೆ ಅಂದ್ರೆ ಅವ್ರಿಗೂ ಒಂಥರ ಅವಮಾನ ಆಗುತ್ತೆ ಇದು ನೋಡಿದ್ರೆ. ಏನಕ್ಕೆ ಅಂದ್ರೆ ಅವರು ಕನ್ನಡದಲ್ಲಿ ಓದ್ ಬಂದಿರುವಂತ ಜಡ್ಜ್ ಅಲ್ಲಿ ಇದ್ದಿದ್ದು ಒಂದು. ಎರಡನೇ ಪಾಯಿಂಟ್ ಏನು ಅಂದ್ರೆ ಅದು ಯಾವುದಕ್ಕೆ ಸಂಬಂಧಪಟ್ಟಿತ್ತು ಅಂದ್ರೆ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿತ್ತು. ನೀವೆಲ್ಲರೂ ಕೂಡ ಜುಡಿಷಿಯಲ್ ರಿವ್ಯೂ ಅಂತ ಕೇಳಿರ್ಬೋದು, ನ್ಯಾಯಾಂಗ ವಿಮರ್ಶೆ ಅಂತ ಕೇಳಿರ್ತೀರಾ. ಆದ್ರೆ ಇಲ್ಲಿ ಕನ್ನಡದಲ್ಲಿ ಏನಂತ ಕೊಡ್ತಾರೆ ಅಂದ್ರೆ ಸ್ಥಾಯಿಕ ಪುನರಂ ಅವರ ಲೋಕನ ವಿಮರ್ಶೆ. ಕನ್ನಡದಲ್ಲಿ ಅದು ಬರಬೇಕಾಗಿದ್ದು ಕೇವಲ ನ್ಯಾಯಾಂಗ ವಿಮರ್ಶೆ ಅಂತ ಮಾತ್ರ. ಅದಕ್ಕೆ ಯಾವ್ದು ಹಳಗನ್ನಡನೂ ಅಲ್ಲ, ಸಂಸ್ಕೃತನೂ ಅಲ್ಲ, ಇನ್ನು ಯಾವ್ದೋ ಭಾಷೆಯಲ್ಲಿ ಇವ್ರೇನ್ ಮಾಡ್ತಾರೆ, ಈ ರೀತಿ ಟ್ರಾನ್ಸ್ಲೇಷನ್ ಕೊಡ್ತಾರೆ. ಯಾವುದೇ ಅಭ್ಯರ್ಥಿಗೂ ಕೂಡ ಇಂಥ ರೀತಿಯ ಕ್ವಶನ್ಗಳಿಗೆ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯನಾ? ಖಂಡಿತ ಅದ್ರ ಬಗ್ಗೆ ಸಾಧ್ಯನೇ ಇಲ್ಲ. ಇನ್ನ ಇನ್ನೊಂದು ವಿಚಾರಕ್ಕೆ ಬರೋಣ. ಈಗಾಗಲೇ ಟ್ರಾನ್ಸ್ಲೇಷನ್ ಏನೆಲ್ಲ ಆಯ್ತು ನಿಮ್ಗೂ ಗೊತ್ತಿದೆ. ಇದನ್ನ ಬರೀ ವಿದ್ಯಾರ್ಥಿಗಳು ಮಾತ್ರ ಹೇಳಿದ್ದಲ್ಲ, ಇದನ್ನ ತುಂಬಾ ಜನ ಅಡ್ಮಿಟ್ ಮಾಡಿದ್ದಾರೆ, ಇದನ್ನ ತುಂಬಾ ಜನ ಒಪ್ಕೊಂಡಿದ್ದಾರೆ. ಯಾರೆಲ್ಲ ಒಪ್ಕೊಂಡಿದ್ದಾರೆ ಅಂದ್ರೆ ಇವರನ್ನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ
ಸರಿಪಡಿಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನ ಪ್ರತಿಭಟನೆ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿತ್ತು. ಈ ದೇಶದಲ್ಲಿ ಏನೇ ಪಡ್ಕೋಬೇಕು ಅಂದಾಗ ಅದು ಹೋರಾಟದ ಮುಖಾಂತರನೇ ಪಡ್ಕೋಬೇಕು ಅನ್ನೋದು ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತು. ಹಾಗಾಗಿ ಅವರಿಂದ ಆದಂತ ಅನ್ಯಾಯಕ್ಕೆ ಮತ್ತೆ ನಾವು ಹೋರಾಟ ಮಾಡೇ ಅದು ಸರಿಪಡಿಸ್ಕೋಬೇಕು. ನಮ್ಮಿಂದ ಆದ ಅನ್ಯಾಯ ಅಲ್ಲ, ನಮ್ಮಿಂದ ಆದ ತಪ್ಪಲ್ಲ. ತಪ್ಪಾಗಿದ್ದು, ತಪ್ಪು ಮಾಡಿದ್ದು ಕೆ ಪಿ ಎಸ್ ಸಿ. ಅದನ್ನ ತೀಡಿ ತಿದ್ದಿ ಸರಿಪಡಿಸಬೇಕಾಗಿದ್ದು ಸರ್ಕಾರ. ಯಾಕೆ ಸರ್ಕಾರ ಅದನ್ನ ಸಹಿಸ್ಕೊಂಡು ಕೂತಿದೆ ನಮಗೆ ಇವತ್ತರೆಗೂ ಅರ್ಥ ಆಗಿಲ್ಲ. ಅದರ ಹಿಂದಿನ ಮರ್ಮ ಏನು ಅಂತೇಳಿ ನಮಗಿನ್ನೂ ಗೊತ್ತಾಗಿಲ್ಲ. ಡಿಸೆಂಬರ್ ಆಗಸ್ಟ್ ಇಪ್ಪತ್ತ ಏಳರಲ್ಲಿ ನಡೆದಂತ ಪರೀಕ್ಷೆ ಮರುಪರೀಕ್ಷೆ ಆಗ್ಬೇಕು ಅನ್ನುವ ಆ ಎಲ್ಲ ವಿದ್ಯಾರ್ಥಿಗಳ ಕೋರಿಕೆ ಏನಿತ್ತು ಅದರ ಪ್ರಕಾರ ಕರವೇ ನಾನು ನಾಳೆ ಪ್ರತಿಭಟನೆ ಅಂದಾಗ ಅದರ ಹನ್ನೊಂದು ಹನ್ನೊಂದುವರೆಗೆ ಹೋರಾಟ ಪ್ರಾರಂಭ ಆಯಿತು. ಒಂದು ಹನ್ನೆರಡು ಗಂಟೆ ಒಳಗಡೆ ಅವರು ಟ್ವೀಟ್ ಮಾಡಿ ಮರುಪರೀಕ್ಷೆಗೆ ಅವಕಾಶ ಕೊಟ್ಟಿದ್ದೀನಿ. ಹಾಗೆಯೇ ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಆ ಅಧಿಕಾರಿಗಳ ಮೇಲೆ ಮುಲಾಜಿಲ್ದಲೇ ಕ್ರಮ ತಗೋಬೇಕು ಅನ್ನುವ ಆದೇಶವೂ ಆಗಿದೆ ಅನ್ನೋ ಮಾತು ಗೊತ್ತಾಯಿತು. ಆದರೆ ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಮರುಪರೀಕ್ಷೆಯ ದಿನಾಂಕ ಏನ್ ನಿಗದಿಯಾಗಿ ಮರುಪರೀಕ್ಷೆಗೆ ಬರಲಿಕ್ಕೆ ಹೋದವರಿಗೆ ಆಗಸ್ಟ್ ಇಪ್ಪತ್ತೇಳರ ಗೊಂದಲ ಏನಿತ್ತು ಅದಕ್ಕಿಂತ ಜಾಸ್ತಿ ಇತ್ತು.
ಬಹುಶಃ ಅವರು ಪ್ರಶ್ನೆ ಪತ್ರಿಕೆಯನ್ನ ಅರ್ಥ ಮಾಡಿಕೊಳ್ಳದೆ ಇಡೀ ಪರೀಕ್ಷೆಗೆ ಕೊಟ್ಟಂತ ಸಮಯ ಅರ್ಥ ಮಾಡ್ಕೊಳ್ಳೋದೇ ಆಗ್ಲಿಲ್ಲ ಪ್ರಶ್ನೆಗಳನ್ನ. ಆ ಮಟ್ಟಕ್ಕೆ ಮತ್ತೆ ಅದೇ ತಪ್ಪು ಕೆಪಿಎಸ್ ಸಿ ಮಾಡ್ತು. ಆ ತಪ್ಪಿಗೆ ಹೊಣೆಗಾರನಾಗಿದ್ದಂತ ಜ್ಞಾನೇಂದ್ರ ಕುಮಾರನ್ನ ನಾವು ಆಗಸ್ಟ್ ಇಪ್ಪತ್ತೇಳರು ಮುಖ್ಯಮಂತ್ರಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಮೊದಲು ಆ ವ್ಯಕ್ತಿಯ ಮೇಲೆ ಕ್ರಮ ಹಾಕಬೇಕು ಅಂತ ಒತ್ತಾಯ ಮಾಡಿದ್ರು. ಆಯ್ತು, ಅದಕ್ಕೆ ಮುಲಾಜಿಲ್ದಲೇ ಕ್ರಮ ತಗೋತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಆ ವ್ಯಕ್ತಿ ಅದೇ ಜಾಗದಲ್ಲಿ ಕೂತ್ಕೊಂಡು ಮಾಡಬಾರದು ತಪ್ಪು ಮಾಡ್ತಾ ಇದ್ರು. ಇವತ್ತವರೆಗೂ ಅವನ ಮೇಲೆ ಕ್ರಮ ಆಗ್ಲಿಲ್ಲ. ನಿನ್ನೆ ಮೊನ್ನೆ ನಾವು ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತರ ಪರೀಕ್ಷೆಲಾದಂತ ಅನ್ಯಾಯದ ವಿರುದ್ಧ ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ನಾವು ಅದಕ್ಕೆ ಇಲ್ಲ, ಹೀಗೆ ಬಿಟ್ರೆ ಕಷ್ಟ ಆಗುತ್ತೆ. ಮುಖಂಡರುಗಳ ಜೊತೆಲಿ ಮಾತಾಡುವಾಗ ಇವರು ಸಹ ಬೇರೆ ಬೇರೆ ಸಾಹಿತಿಗಳು ಅವರು ಇವ್ರನ್ನ ಹೋಗಿ ಭೇಟಿ ಮಾಡಿದ್ರು. ಅದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಇರ್ಬೋದು, ನಾಡಿನ ಹಿರಿಯ ಸಾಹಿತಿಗಳಾದಂಥ ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪನವರು ಇರ್ಬೋದು, ಇನ್ನು ಅನೇಕ ಕನ್ನಡದ ನಾಡಿನ ಹಿರಿಯರ ಜೊತೆಯಲ್ಲಿ ಚರ್ಚೆ ಮಾಡಿದ್ರು. ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದ್ರು ಬರೆದ್ರು ಆದ್ರೂ ಸಹ ಯಾವುದೇ ಅವರ ಮೇಲೆ ಕ್ರಮ ಆಗದೆ, ಅದನ್ನು ಸರಿಪಡಿಸದೆ, ಯಾವ ನೊಂದು ಬೆಂದಂತ ಆ ವಿದ್ಯಾರ್ಥಿಗಳೇನಿದ್ದಾರೆ ಅವರ ಪರವಾಗಿ ಸರ್ಕಾರ ಇವತ್ತರೆಗೂ ಮಾತೇ ಆಡ್ಲಿಲ್ಲ, ಮಾತಾಡ್ಲಿಲ್ಲ. ಅದ್ಯಾಕೆ ಮೌನಕ್ಕೆ ಶರಣ ಆಗಿದೆ ಅನ್ನೋದು ನನಗೆ ಅರ್ಥ ಆಗದ ವಿಚಾರ. ಒಂದು ಕಾಲಕ್ಕೆ ನಾವು ಕೇಳ್ತಾ ಇದ್ದು ಕೆ ಪಿ ಎಸ್ ಸಿ ಮಹಾನ್ ಭ್ರಷ್ಟರು ಇರುವಂತ ಜಾಗ ಅದು, ಅಲ್ಲಿ ಆಗುವ ಭ್ರಷ್ಟಾಚಾರ ಬಹುಶಃ ಸರ್ಕಾರದ ಯಾವುದೇ ಇದರಲ್ಲಿ ಆಗುವುದಿಲ್ಲ ಅನ್ನೋದು ಕೇಳ್ಪಟ್ಟಿತ್ತು. ಆದ್ರೆ ಇವತ್ತಿಗೂ ಅರ್ಥ ಆಗ್ತಾ ಇದೆ, ಏನಾದ್ರೂ ಆ ತರದ ಕನ್ನಡದ ಮಕ್ಕಳ ಉನ್ನತವಾದಂತ ಉದ್ಯೋಗ ಉದ್ಯೋಗಕ್ಕೆ ಬರಬಾರದು ಅನ್ನೋ ಕಾರಣಕ್ಕೋಸ್ಕರ ಇಂಥ ಕುತಂತ್ರಗಳೇನಾದ್ರೂ ನಡೀತಾ ಇದೆಯಾ ಅನ್ನುವ ಅನುಮಾನ ಕೆ ಪಿ ಎಸ್ ಸಿ ವಿರುದ್ಧ ನಮಗೆ ಅನಿಸ್ತಾ ಇದೆ. ಕನ್ನಡದ ಮಕ್ಕಳು ಯಾರಿಗೋಸ್ಕರ ಯಾರಿಗೋಸ್ಕರ ಈ ಸರ್ಕಾರ, ಯಾರಿಗೋಸ್ಕರ ಈ ಕೆ ಪಿ ಎಸ್ ಸಿ ಅನ್ನೋದು ನಮ್ಗಿನ್ನೂ ಅರ್ಥ ಆಗ್ತಾ ಇಲ್ಲ. ಕನ್ನಡದ ಭವಿಷ್ಯ, ಮಕ್ಕಳ ಭವಿಷ್ಯದ ಮೇಲೆ ನೀವು ಬರೆ ಹಾಕೋದಾದ್ರೆ ಮತ್ತೆ ಎಂಥದ್ದು, ಯಾರಿಗೋಸ್ಕರ ಇದೆಲ್ಲ ಆಗ್ಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ. ಅದಕ್ಕಾಗಿ ಹದಿನೆಂಟನೇ ತಾರೀಕು ನಾಡಿದ್ದು ಮಂಗಳವಾರ ಮತ್ತೆ ಅದೇ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈಗ ತಾನೇ ಮಾತಾಡಿದಂತ ತೇಜಸ್ ಅವರು ಆದ ಅನ್ಯಾಯದ ವಿಚಾರ ಮತ್ತೆ ಈಗ ಆಗ್ಬೇಕಾದ ವಿಚಾರ ಎಲ್ಲ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ತಕ್ಷಣ ತಕ್ಷಣ ಮಾಡಬೇಕಾದ್ದೇನು ಅಂದ್ರೆ, ನೋಡಿ, ಅವರು ಕರ್ನಾಟಕದ ಮಕ್ಕಳ ವಿಚಾರ ಬಂದಾಗ ಯಾರ ಜೊತೆ ರಾಜಿ ಇಲ್ಲ, ರಾಜಿ ಇಲ್ಲ, ಆಗ್ಲೇಬೇಕು. ಅವ್ರಿಗಾಗಿರುವಂತ ಅನ್ಯಾಯ ಸರಿಪಡಿಸ್ಲೇಬೇಕು ಸರ್ಕಾರ. ಅದಕ್ಕಾಗಿ ನಾವೆಲ್ಲ ಕುಂತು, ನಾನು ಈಗ ತಾನೇ ಫ್ರೀಡಂ ಪಾರ್ಕ್ ಅಲ್ಲೆಲ್ಲ ಹೋಗಿ ಅದೆಲ್ಲ ವ್ಯವಸ್ಥೆ ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬಂದಿದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮಾಧ್ಯಮದ ಗೆಳೆಯರ ಮುಖಾಂತರ ನಿಮಗೆ ಒಂದು ಸಂದೇಶವನ್ನ ನಾವು ಕಳಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಕನ್ನಡದ ರಾಮಯ್ಯ ಆಗ್ಬೇಕು ಅನ್ನೋದಾದ್ರೆ ಅವ್ರಿಗಾಗಿರುವಂತ ಅನ್ಯಾಯ ಏನಿದೆ ಅದನ್ನ ಸರಿಪಡಿಸ್ಬೇಕು, ಅವರ ಬೇಡಿಕೆಗಳು ಈಡೇರಬೇಕು. ಆದಷ್ಟು ಬೇಗ ಈಗೇನು ರಿಸಲ್ಟ್ ಅನೌನ್ಸ್ ಮಾಡಿದ್ದೀರಿ ಅದನ್ನ ತಡೆ ಹಿಡಿದು ಅವರು ಏನು ಇವತ್ತು ಮರುಪರೀಕ್ಷೆ ಮತ್ತೆ ಆ, ಬೇಕು ಅಂತ ಏನು ಕೇಳ್ತಾರೆ, ಅವರ ಬೇಡಿಕೆಗಳು ಏನಿದೆ ಅದಕ್ಕೆ ತಮ್ಮ ಸರ್ಕಾರ ಮುಂದೆ ಹಾಕಬೇಕು ಅನ್ನೋದು ಉದ್ದೇಶ. ಅದಕ್ಕಾಗಿ ನಾನು ಇವತ್ತು ಮಾಧ್ಯಮದ ಗೆಳೆಯರ ಜೊತೆಯಲ್ಲಿ ಮಾತಾಡಬೇಕು ಅನ್ನೋಕ್ಕಿಂತ ಇವ್ರ ಜೊತೆಯಲ್ಲಿ ಮಾತಾಡಬೇಕು ಅನ್ನೋದು ನಂದು. ಇವ್ರ ಜೊತೆಲಿ ಮಾತಾಡ್ಬೇಕು. ಯಾಕಂದ್ರೆ ನಿನ್ನೆಯಿಂದ ನೋಡಿದ್ದೀನಿ ನಾನು, ಎರಡು ದಿವಸದಿಂದ ಒಂದು ದಿನಕ್ಕೂ ಒಂದು ಇನ್ನೂರು ಮುನ್ನೂರು ಜನ ನನ್ನ ಫೋನಲ್ಲಿ ಒಂದು ನಿಮಿಷ ಫ್ರೀ ಇಲ್ಲ.